ಇವತ್ತು ವಿನಾಯಕ ಚತುರ್ಥಿ, ಶುಕ್ಲ ಭಾದ್ರಪದ ಚತುರ್ಥಿ ದಿವಸ ಗಣೇಶನ
You can attend, yeah.
ಆರಾಧನೆ, ಅಂದರೆ ಗಣೇಶ ಹುಟ್ಟಿದ ದಿನ ಅಂಥೇಳಿ ಗಣಪತಿಗೆ, ಗಣನಾಥನಿಗೆ, ವಿಘ್ನೇಶ್ವರನಿಗೆ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ.
Thank you. Mumbai.
ಎಲ್ಲರಿಗೂ ಸಾಮಾನ್ಯವಾಗಿ ಗಣಪತಿ ವಿಷಯ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಗಣಪತಿ ಹಬ್ಬ ಅಂದ ತಕ್ಷಣ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೂ ಒಂದ್ಸರಿ ಸಂಕ್ಷಿಪ್ತವಾಗಿ, ಅತಿ ಚಿಕ್ಕದಾಗಿ ಗಣೇಶನ ಹಬ್ಬವನ್ನು ಯಾಕಾಗಿ ಆಚರಣೆ ಮಾಡ್ತಾರೆ, ಗಣೇಶನ ಪ್ರಾಮುಖ್ಯತೆ ಏನಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಗಣೇಶ ಅನ್ನೋದು
Indian
Parvati ಪರಮೇಶ್ವರರ ಪುತ್ರ ಅಂತ ಹೇಳಿ.
ತಿರುಗೋದು
ಗಣಪತಿಯ ಸೃಷ್ಟಿ ಹೇಗಾಯಿತು ಅನ್ನೋದೊಂದು ತಾಯಿ ಪಾರ್ವತಿ ದೇವಿ, ಅಂದರೆ ಆಕೆ ಗೌರಿ. ಗೌರಿ ದೇವಿ ಸ್ನಾನಗೃಹಕ್ಕೆ ಹೋಗುವ ಮುಂಚೆ ಆಕೆಗೆ ದ್ವಾರಪಾಲಕನ ರೂಪದಲ್ಲಿ ಈ ಗಣೇಶನ ಗಣೇಶ ಅನ್ನೋ ಹೆಸರು ಬರೋಕ್ಕಿಂತ ಮುಂಚೆ ಆತನಿಗೆ ಒಂದು ಗೊಂಬೆಯನ್ನು ಒಂದು ಗೊಂಬೆ ಮಾಡಿ ಆತನಿಗೆ ಜೀವವನ್ನು ತುಂಬಿ ಶಕ್ತಿಯನ್ನು ಕೊಟ್ಟು ಸ್ನಾನಗೃಹದ ಹೊರಗಡೆ ಯಾರೇ ಆಗಲಿ ಅವರ ಬರೋರನ್ನ ತಡಿಬೇಕು ಅನ್ ಅನ್ನುವಂಥ ಒಂದು ಆದೇಶವನ್ನು ಕೊಟ್ಟು ಎಲ್ಲ ವಿಧವಾದ ಶಕ್ತಿಯನ್ನು ಕೊಟ್ಟು ನಿಲ್ಲಿಸಿ ಹೋಗಿರ್ತಾಳೆ ಒಂದು ಬಾಲಕನ ರೂಪದಲ್ಲಿ. ಸ್ವಲ್ಪ ಸಮಯದ ನಂತರ ಅಲ್ಲಿ ಶಿವ ಪ್ರತ್ಯಕ್ಷನಾಗ್ತಾನೆ. ತಾಯಿ ಗೌರಿ ಪಾರ್ವತೀ ದೇವಿಯನ್ನು ಕಾಣಬೇಕು ಅಂತ ಹೇಳ್ತಾನೆ. ಆದರೆ ಆ ಬಾಲಕ ಅವನಿಗೆ ಗೊತ್ತಿರೋದಿಲ್ಲ, ಯಾಕಂದ್ರೆ ಅದನ್ನ ತಾಯಿ ಗೌರಿ ಸೃಷ್ಟಿ ಮಾಡಿರ್ತಾಳೆ. ಶಿವನನ್ನು ತಡೀತಾನೆ. ಶಿವ ಎಷ್ಟು ಪರಿಪರಿಯಾಗಿ ಬೇಡಿ ಎಲ್ಲ ವಿಷಯಗಳನ್ನು ಆತನಿಗೆ ತಿಳಿಸಿ ಹೇಳಿಕೊಟ್ರು ಅನ್ನೋದ್ರ ಬಗ್ಗೆ ಪರಿಗಣನೆ ತಗೊಳ್ಳೋದಿಲ್ಲ. ಯುದ್ಧಕ್ಕೆ ನಿಲ್ತಾನೆ. ಯುದ್ಧಕ್ಕೆ ನಿಲ್ತಾನೆ. ಎಲ್ಲ ಥರದಲ್ಲೂ ಎಲ್ಲ ಶಕ್ತಿಯನ್ನು ಶಿವ ಪ್ರಯೋಗ ಮಾಡಿದರೂ ಸಹ ಅದೆಲ್ಲವನ್ನು ಮೀರಿಸಿ ಶಿವನನ್ನು ತಡೀತಾನೆ. ಕೊನೆಗೆ ಬೇರೆ ವಿಧಿ ಇಲ್ಲದೆ ಶಿವ ಕೊನೆಯ ಗಳಿಗೆಯಲ್ಲಿ ತನ್ನ ತ್ರಿಶೂಲದಿಂದ ಆತನ ಶಿರವನ್ನ ಛೇದನ ಮಾಡ್ತಾನೆ. ಅಷ್ಟೊತ್ತಿಗಾಗಲೇ ಪಾರ್ವತಿ ದೇವಿ ತನ್ನ ಸ್ನಾನವನ್ನು ಮುಗಿಸಿ ಹೊರಗೆ ಬರ್ತಾಳೆ. ಹೊರಗೆ ಬಂದು ರಕ್ತದ ಮಡುವಿನಲ್ಲಿ ಬಿದ್ದಿರುವಂತಹ ರುಂಡ ಮುಂಡ ಬೇರೆಯಾಗಿರುವಂತಹ ಬಾಲಕನನ್ನು ನೋಡಿ ಅತಿ ದುಃಖದಿಂದ, ಅತಿ ಆಕ್ರೋಶದಿಂದ ಭಯಂಕರವಾದಂತಹ ರೂಪದಿಂದ ಶಿವನ ವಿರುದ್ಧ ಸೆಟೆದು ನಿಲ್ತಾಳೆ. ಪಾರ್ವತಿ ದೇವಿಯನ್ನು ತಡಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಆಗೋದಿಲ್ಲ. ಅವಳಿಗೆ ನನ್ನ ಮಗ ಬೇಕು ಅನ್ನೋದೊಂದೇ ಅವಳಿಗೆ ಇದಾಗಿರುತ್ತೆ. ಅಂಥ ಸಮಯದಲ್ಲಿ ಶಿವ ಪಾರ್ವತಿಯ ಮನಸ್ಸನ್ನು ಶಾಂತಗೊಳಿಸೋಕ್ಕಾಗಿ, ದುಃಖವನ್ನು ಕಡೆಗಣಿಸ್ಲಿಕ್ಕಾಗಿ ಅವನು ತನ್ನ ಎಲ್ಲ ಗಣಗಳಿಗೆ ಎಲ್ಲ ಗಣಗಳಿಗೆ ಆದೇಶ ಕೊಡ್ತಾನೆ, ಹೋಗಿ ಈ ದಿಕ್ಕಿನಲ್ಲಿ ಹೋಗಿ, ಉತ್ತರ ದಿಕ್ಕಿನಲ್ಲಿ ಅಲ್ಲಿ ಯಾವುದೇ ಮನುಷ್ಯ ಪ್ರಾಣಿ ಯಾವುದೇ ರುಂಡ ಇದ್ದರೆ ತಗೊಂಡು ಬನ್ನಿ ಅಂತೇಳಿ. ಕೊನೆಗೆ ಎಲ್ಲರೂ ಹುಡ್ಕೊಂಡು ಹೋಗಿ ಅವರಿಗೆ ಸಿಗುವುದು ಒಂದು ಆನೆ. ಆನೆಯ ರುಂಡವನ್ನು ಛೇದನ ಮಾಡಿ ತಗೊಂಡ್ಬಂದು ಶಿವನಿಗೆ ಶಿವನ ಮುಂದೆ ಇಡ್ತಾರೆ. ಆ ಮಗುಗೆ ಆನೆಯ ರುಂಡವನ್ನು ಇಟ್ಟು ಶಿವ ತನ್ನ ಶಕ್ತಿಯಿಂದ ಪ್ರಾಣವನ್ನು ನೀಡ್ತಾನೆ. ಆವಾಗ ತಾಯಿ ಗೌರಿ ಪಾರ್ವತಿ ದೇವಿ ಖುಷಿಯಾಗ್ತಾಳೆ. ಆಮೇಲೆ ಆದರೆ ಒಂದು ಮನಸ್ಸಲ್ಲಿ ಅವಳಿಗೆ ದುಃಖ ಇರ್ತದೆ, ನನ್ನ ಮಗ ಮನುಷ್ಯನ ರೂಪ, ಮುಂಡ ಮನುಷ್ಯನಾಗಿ ರುಂಡ ಆನೆಯ ಸ್ವರೂಪದಲ್ಲಿದೆಯಲ್ಲ ಅಂತ ಇದ್ದು. ಆದರೂ ಅದಕ್ಕೆ ಪ್ರತಿಫಲವಾಗಿ ಶಿವ ವರವನ್ನು ನೀಡ್ತಾನೆ. ಇವನು ಇನ್ನು ಮೇಲೆ ಇಡೀ ಪ್ರಪಂಚದಲ್ಲಿ ಸರ್ವಶ್ರೇಷ್ಠ, ಇವನನ್ನು ಪ್ರಥಮೇಶ, ಪ್ರಥಮ ಪೂಜಿತ ಅಂತ ಕರೆಯಲ್ಪಡ್ತಾರೆ. ಯಾವುದೇ ಪೂಜೆ ಪುನಸ್ಕಾರ ಮತ್ತೊಂದು ಮಗದೊಂದು ಎಲ್ಲ ವಿಷಯಗಳಿಗೂ ಗಣೇಶನ ಪೂಜೆ ಇಲ್ಲದೆ ಅದು ಅಪೂರ್ಣ ಎಂಬ ವರವನ್ನು ಕೊಡ್ತಾನೆ. ಆಮೇಲೆ ಎಲ್ಲ ವಿಘ್ನಗಳಿಗೆ ಆತ ರಾಜನಾಗಿರ್ತಾನೆ, ವಿಘ್ನರಾಜನಾಗಿರ್ತಾನೆ. ಎಲ್ಲ ಗಣಗಳಿಗೆ ಅಧ್ಯಕ್ಷನಾಗಿರ್ತಾನೆ, ಗಣಾಧ್ಯಕ್ಷನಾಗಿರ್ತಾನೆ ಅಂತ ಅವನಿಗೆ ವರವನ್ನು ಕೊಟ್ಟು, ಗಣನಾಥನಿಲ್ಲದೆ ಯಾ ಎಲ್ಲ ಪೂಜೆಗಳು ಅಪೂರ್ಣ ಅನ್ನೋ ಒಂದು ಶ್ರೇಷ್ಠತೆಯನ್ನ ಕೊಟ್ಟು ಪಾರ್ವತಿಯನ್ನು ಸಂತುಷ್ಟ ಮಾಡ್ತಾನೆ. ಅದರ ಪ್ರತಿಫಲವೇ ಈ ಗಣೇಶ ಚತುರ್ಥಿ.